ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ವಾಲ್ಮೀಕಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮದ ಹಣಕಾಸು ಅವ್ಯವಹಾರ ಹಗರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಕರ್ತವ್ಯ ಲೋಪ, ಆರ್ಥಿಕ ನಿಯಮ ಪಾಲಿಸದೇ ಇರುವ ಆರೋಪದ ಮೇಲೆ ನಿಗಮದ ಇಬ್ಬರು ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಸರ್ಕಾರ ತಲೆದಂಡ ಪಡೆದಿದೆ. ಮತ್ತೊಂದೆಡೆ ಯೂನಿಯನ್ ಬ್ಯಾಂಕ್ನ ಆರು ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಕುರಿತ ಸಮಗ್ರ ಸುದ್ದಿಗೆ ವಿಜಯವಾಣಿ ಓದಿ. ರಾಷ್ಟ್ರ ರಾಜಧಾನಿ ದೆಹಲಿ ಕಾದ ಕಾವಲಾಗಿದೆ. ಜನಜೀವನ ಬಿರು ಬಿಸಿಲಿನ ಕಲುಮೆಯಲ್ಲಿ ಬೇಯ್ತಾ ಇದೆ. ಭಾರತದ ಇತಿಹಾಸದಲ್ಲೇ ಅಧಿಕ ಐವತ್ತೆರಡು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬುಧವಾರ ದಾಖಲಾಗಿದೆ. ಈ ಸುದ್ದಿಗಾಗಿ ಮುಖಪುಟ ನೋಡಿ. ಹಳ್ಳಿ ಮಕ್ಕಳು ಇನ್ಮುಂದೆ ಇಂಗ್ಲಿಷ್ ಕಷ್ಟ ಅನ್ನಂಗಿಲ್ಲ, ಯಾಕೆ ಅಂತೀರಾ? ಕಬ್ಬಿಣದ ಕಡಲೆ ಆಗಿರುವ ಇಂಗ್ಲಿಷ್ ಭಾಷೆಯನ್ನ ಬೆಣ್ಣೆಯಂತೆ ನುಣುಪಾಗಿಸಲು ಶಿಕ್ಷಣ ಇಲಾಖೆ ನಿರ್ಧರಿಸಿದೆ. ಈ ಇಂಟ್ರೆಸ್ಟಿಂಗ್ ಸ್ಪೆಷಲ್ ಸ್ಟೋರಿ ಕೂಡ ಮುಖಪುಟದಲ್ಲಿದೆ. ವಿಧಾನ ಪರಿಷತ್ನ ಎಂಟು ಸ್ಥಾನದ ಮೇಲೆ ಕಣ್ಣಿಟ್ಟಿರುವ ಕಾಂಗ್ರೆಸ್ನ ಆಕಾಂಕ್ಷಿಗಳು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕೊನೆಯ ಹಂತದ ಕಸರತ್ತು ನಡೆಸಿದ್ದಾರೆ. ವರಿಷ್ಠರ ಆಶೀರ್ವಾದ ಪಡೆಯುವ ನಿಟ್ಟಿನಲ್ಲಿ ಹೈಕಮಾಂಡ್ ಆಪ್ತರ ಮನೆಗಳಿಗೆ ಪರೇಡ್ ನಡೆಸ್ತಾ ಇದ್ದಾರೆ. ಈ ಡಿಟೇಲ್ ರಿಪೋರ್ಟ್ಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಜಗದೊಡೆಯ ಶ್ರೀಕೃಷ್ಣನನ್ನ ಅಳೆಯಲು ಸಾಧ್ಯವೇ? ಎಲ್ಲರಲ್ಲಿಯೂ ಎಲ್ಲದರಲ್ಲಿಯೂ ಸದಾ ಇರುವವನ ತೂಕ ಎಷ್ಟು ಎನ್ನುವ ಪ್ರಶ್ನೆಯೇ ಸರಿಯಲ್ಲ ಎಂಬುದು ಹಲವರ ವಾದ. ಆದರೂ ಶ್ರೀಕೃಷ್ಣನನ್ನ ತೂಕ ಹಾಕಿದ ಮಹಾಭಾರತದ ರಸಮಯವಾದ ಪ್ರಸಂಗ ಕಣ್ಮುಂದೆ ಬರುತ್ತೆ. ಈ ಬಗ್ಗೆ ನಿಮಗೂ ಕುತೂಹಲ ಇದೆಯಾ? ಹಾಗಿದ್ರೆ ಸಂಸ್ಕೃತಿ ಪುರವಣಿ ನೋಡಿ. ನಾಳೆ ಸಿನಿಮಾ ಪ್ರೇಮಿಗಳ ದಿನ. ಸಿನಿ ಪ್ರೇಮಿಗಳಿಗೆ ಈ ದಿನಕ್ಕೊಂದು ಗಿಫ್ಟ್ ಸಿಕ್ಕಿದೆ. ನಾಳೆ ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ನೋಡುವ ಚಾನ್ಸ್ ಒಲಿದಿದೆ. ಯಾವೆಲ್ಲ ಮಾಲ್ನಲ್ಲಿ ಈ ಆಫರ್ ಸಿಕ್ಕಲಿದೆ, ಇದರ ಕಂಡೀಷನ್ಸ್ ಏನು ಅಂತ ತಿಳಿದುಕೊಳ್ಬೇಕಾದ್ರೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.